ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ vlog start ಮಾಡ್ತಾಯಿದ್ದೀನಿ. ಏನಿಲ್ಲ, ಇವತ್ತು ಸಿಂಪಲ್ ಆಗಿ ಒಂದು ರೆಸಿಪಿನ, ಒಂದು ಪಲ್ಯ ಹಾಗೆ ಶೇಂಗಾದ ಉಂಡೆ ಮಾಡ್ಕೋಬೇಕಂತ ಇದ್ದೀನಿ. ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಇವತ್ತು chowlikaayi ಇತ್ತು, ಅದ್ರ ಪಲ್ಯ ರೊಟ್ಟಿ ಮಾಡಬೇಕು. ಬೆಳಗ್ಗೆ ಅನ್ನ ಸಾರು ಮಾಡಿದ್ದೀನಿ, ಹಾಗೆ ಶೇಂಗಾದ ಉಂಡೆ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಇವಾಗ ಚವಳಿಕಾಯಿನ ಹುರ್ಕೊಂಡು ಪಲ್ಯ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನ ಚೆನ್ನಾಗಿ ಎಣ್ಣೆ ಹಾಕಿ ಎಣ್ಣೆ ಹಾಕಿದ್ದೀನಿ, ಹುರ್ಕೊಳ್ಬೇಕು. ಅಂದರೆ ಹಸಿ ಹಸಿ ಇರೋಲ್ಲ, ಹಂಗೇನು ಮಾಡ್ಬೋದು. ನಂಗೆ ಟೈಮ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಹುರ್ಕೊಂಡು ಮಾಡ್ಬೇಕಂತ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಶೇಂಗಾ ಪೌಡ್ರು ಇದೆ, ಅದಕ್ಕೆ ಶೇಂಗಾ ಪುಡಿ ಇದೆ ಸ್ವಲ್ಪ, ಅಷ್ಟೇ ಸಾಕು. ಇದೆ ಜಾಸ್ತಿ ಆದ್ರೂ ಅಷ್ಟು ಚೆನ್ನಾಗಿರೋಲ್ಲ. ಬೆಳ್ಳುಳ್ಳಿ, ಶೇಂಗಾ, ಕೊತ್ತಂಬರಿ ಸೊಪ್ಪು, ಧನಿಯಾ ಬೀಜ ಹಾಕಿ ರುಬ್ಬಿರೋದು ಇದು. ಪಲ್ಯಗಳು ಜಾಸ್ತಿ ರುಬ್ತೀನಲ್ಲ, ಅದೇ ಎತ್ತಿಟ್ಟಿದ್ದೆ. ಇದು ಇಲ್ಲಿ ಫ್ರೈ ಆಗಿದೆ. ಇವಾಗ ಇದನ್ನ ಆಫ್ ಮಾಡಿ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಸಿಂಪಲ್ ರೆಸಿಪಿ, ಇವತ್ತಿನ ಸಿಂಪಲ್ vlog ಆಗುತ್ತೆ. ಅದಕ್ಕೆ ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಒಗ್ಗರಣೆಗೆ ಹಾಕೋಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವು, ಶೇಂಗಾ ಪೌಡ್ರು. ಒಂದು ಕಡಾಯಿ ಇಟ್ಟಿದ್ದೀನಿ ಬಿಸಿ ಆಗೋಕ್ಕೆ. ಕಡಾಯಿ ಬಿಸಿಯಾಗಿದೆ ಫ್ರೆಂಡ್ಸ್. ಇವಾಗ ಎಣ್ಣೆ ಹಾಕ್ತೀನಿ. ಮತ್ತು ಇವಾಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ, ಕರಿಬೇವು ಫಸ್ಟ್ ಹಾಕಿದರೆ ಎಲ್ಲ ಸಿಡಿಯುತ್ತೆ. ಈರುಳ್ಳಿ ಹಾಕ್ತೀನಿ. ಕರಿಬೇವು ಹಾಕ್ತೀನಿ ನೋಡಿ. ಈರುಳ್ಳಿನ ಸ್ವಲ್ಪ ಕಲರ್ ಇದಾಗೋವರೆಗೂ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಫ್ರೈ ಆಗಿದೆ ಚೆನ್ನಾಗಿ. ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಸ್ವಲ್ಪ ಹಾಕ್ತೀನಿ.
ಅಂದರೆ ಈರುಳ್ಳಿ, ಟೊಮೆಟೊ ಈ ಥರ ಮೆತ್ತಗಾಗಬೇಕು ಫುಲ್ಲು ಟೊಮೆಟೊ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇವಾಗ ಅರಿಶಿನ ಹಾಕಿ ಇವಾಗ ಖಾರ ಹಾಕೋತೀನಿ. ಇವಾಗ ಹುರಿದಿರೋ ಕಾಯಿನ ಹಾಕೋತೀನಿ ನೋಡಿ. ಸ್ವಲ್ಪ ನೀರು, ನೋಡಿ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದೆ, ಇವಾಗ ಸ್ವಲ್ಪ ಜಾಸ್ತಿ ಆದರೆ ಚೆನ್ನಾಗಿರೋಲ್ಲ. ನೀರು ಒಂದು ಅರ್ಧ ಗ್ಲಾಸ್ ಹಾಕೋ, ಕುದಿಬೇಕಲ್ಲ ಅವು ದಪ್ಪ ದಪ್ಪ ಇದ್ದಾವೆ, ಹೇಳಿದಾದರೆ ಇದಾಗ್ತದೆ. ಒಂದು ಅರ್ಧ ಗ್ಲಾಸ್ ಹಾಕೋಬೋದು ನೀರು. ಪುಡಿನ ಲಾಸ್ಟಲ್ಲಿ ಹಾಕೋತೀನಿ ನಾನು, ಇವಾಗ ಹಾಕ್ಕೊಳ್ಳಲ್ಲ. ಇವಾಗ ಈಗ ಇನ್ನು ಸ್ವಲ್ಪ ಇತ್ತಲ್ಲ ಕೊತ್ತಂಬರಿ ಸೊಪ್ಪು ಅದು ಹಾಕಿ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೀರು ಸ್ವಲ್ಪ ಡ್ರೈ ಆಗಿದೆ, ಇನ್ನು ಸ್ವಲ್ಪ ಆಗಬೇಕು. ಆಮೇಲೆ ಕಡಲೆ ಬೀಜ ಪೌಡ್ರ್ ಹಾಕ್ತೀನಿ. ಸಣ್ಣ ಉರಿಯಲ್ಲೇ ಬೇಯಿಸ್ತಾಯಿದ್ದೀನಿ, ರೊಟ್ಟಿ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ನೀರೆಲ್ಲ ಈಗ ಆಲ್ಮೋಸ್ಟ್ ಡ್ರೈ ಆಗಿದೆ. ಇವಾಗ ಕಡಲೆ ಬೀಜ ಪೌಡ್ರ್ ಹಾಕ್ತೀನಿ. ನೋಡಿ ಟೇಸ್ಟಿಯಾದ ಪಲ್ಯ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಟೇಸ್ಟಿನೂ ಕೂಡ. ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆಯದು. ನೋಡಿ ಇವಾಗ ಇದು ಬಿಟ್ಟರೆ ಹಾಗೆ ತಳ ಹಿಡಿದು ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಹಿಂಗೆ ಬಿಟ್ಟರೆ ತಳ ಹಿಡಿಯುತ್ತೆ. ನಂಗೆ ಕ್ಯಾಮ್ರಾ ಬೇರೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇವಾಗ ಆಫ್ ಮಾಡ್ತೀನಿ.
ಹ್ಞೂ ಆಯಿತು, ರೊಟ್ಟಿ ಅಷ್ಟಾದರೆ ಆಯಿತು. ಆಮೇಲೆ ಸಿಗ್ತೀನಿ ರೊಟ್ಟಿ ಎಲ್ಲ ಮಾಡಿ. ಹ್ಞೂ ನೋಡಿ ಫ್ರೆಂಡ್ಸ್, ಇವತ್ತಿನ ಇದೊಂದು ಸಿಂಪಲ್ vlog ಆಗಿತ್ತು. ಶೇಂಗಾ ಉಂಡೆ ಮಾಡಬೇಕಂದ್ರೆ ಬೆಲ್ಲ ಇಲ್ಲ, ಅದಕ್ಕೆ ಬೆಲ್ಲ ತೊಗೊಂಬಂದು ಸಾಯಂಕಾಲ ಮಾಡೋಣ ಅಂತ ಇದ್ದೀನಿ. ಇವಾಗ ಇದೊಂದು ಸಿಂಪಲ್ ಇವತ್ತಿನ ಒಂದು ರೆಸಿಪಿ ಅಷ್ಟೇ. chowlikaayi ಪಲ್ಯ ಹಿಂಗಿರುತ್ತೆ. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾಯಿರಿ ನನ್ನ ಚಾನಲ್ ಅಂತ ಹೇಳ್ತಾ ಬಾಯ್ ಬಾಯ್.